Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟಿ ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಕಣ್ಣರಳಿಸಿ, ಇದು ಚಂದುನೇನಾ ಎಂದು ಪಿಳಿ ಪಿಳಿ ಕಣ್ಣು ಬಿಡುತ್ತಾ ನಿಂತಿದ್ದ ವಿಕಾಸ್ ನೋಡಿ, ನಿಮ್ಮ ಹತ್ರ ಕೇಳದೆ ಇನ್ನೇನು ಪಕ್ಕದ ಮನೆಯವರ ಹತ್ರ ಕೇಳಬೇಕಾ ಎಂದಳು ಚಂದು. ವಿಕಾಸ್ ಬಾಯ್ ಮೇಲೆ ಕೈ ಇಟ್ಟು, ಶಪ ನೀನೇನಾ ಹೀಗೆಲ್ಲ ಮಾತಾಡ್ತಿರೋದು? ಬೆಳಗ್ಗೆ ಬೆಳಗ್ಗೆ ನಾನು ಕನ್ಸು ಕಾಣ್ತಿಲ್ಲ ತಾನೆ ಎಂದು ಚುಡಾಯಿಸುವ ಥರ ಕೇಳ್ದ. ಚಂದು ಹುಸಿ ಕೋಪದಲ್ಲಿ, ಇಲ್ಲೇ ನಿಂತು ನಮ್ಮ ಗಣಿ ಥರ ಬಾಗಿಲು ಕಾಯ್ರಿ, ನಾನು ಸೀರೆ ಉಟ್ಕೊಂಡು ಬರ್ತೀನಿ ಎಂದಳು ಮುಂದೆ. ವಿಕಾಸ್ ಸ್ವಲ್ಪ ಯೋಚಿಸಿ, ಇಲ್ಲ ಇಲ್ಲ, ಸಿಕ್ಕಿರೋ ಚಾನ್ಸ್ನ ಯೂಸ್ ಮಾಡ್ಕೊಳ್ಳೋನೇ ಈ ವಿಕಾಸ್ ಎಂದು ಕಾಲ ರೀತಿ ಕಮ್ ಹೆಲ್ಪ್ ಮಾಡ್ತೀನಿ ಎಂದ ರೂಮ್ ಒಳಗೆ ಕೈ ತೋರಿಸಿ. ಚಂದು ನಗುತ್ತಾ, ನಿಮ್ಮ ಪ್ರೀತಿ ಮುಂದೆ ನಾನು ಎಷ್ಟೇ ಪ್ರೀತಿ ಕೊಟ್ಟರೂ ಕಡಿಮೆ ಅನಿಸುತ್ತೆ ಎಂದು ಮನದಲ್ಲೇ ನುಡಿದುಕೊಂಡ್ಳು. ಚಂದು ಒಳಗೋಗಿ, ಇಲ್ಲೇ ಇರಿ, ಫ್ರೆಶ್ ಆಗಿ ಬರ್ತೀನಿ ಎಂದು ಇದಕ್ಕೆ ಮ್ಯಾಚ್ ಆಗೋ ಜ್ಯುವೆಲರಿ ತೆಗೆದಿಡಿ ಎಂದರೆ ವಿಕಾಸ್ ಬಾಯಿ ತೆರೆದು, ಹಾಂ ಸ್ವಲ್ಪ ಸದ್ರ ಕೊಟ್ಟರೆ ಹುಡುಗಿರು ಚೆನ್ನಾಗಿ ಕೆಲಸ ಮಾಡ್ತಾರೆ ಎಂದು ತಲೆ ಕೆರೆದುಕೊಂಡು ಪೆಚ್ಚು ಮುಖ ಮಾಡಿದ. ಇತ್ತ ಚಂದು ಫ್ರೆಶ್ ಆಗಿ ಹೊರಗೆ ಬಂದ ಹುಡುಗಿನ ನೋಡಿದ ವಿಕಾಸ್, ಇದೇನೆಂದು ಎಂದು ಚಂದುನ ಆಶ್ಚರ್ಯದಲ್ಲಿ ಮೇಲಿಂದ ಕೆಳಗೆ ನೋಡ್ತಿದ್ದ. ಚಂದು ನಗುತ್ತಾ, ಹಲೋ, ನೀವೇನಂದುಕೊಂಡ್ರಿ ಎಂದು ನಾಲಿಗೆ ಹೊರಗಾಕಿ ಅಣಗಿಸಿದ್ಲು. ವಿಕಾಸ್, ಅಂದರೆ ನಿನಗೆ ಅತ್ತೆ ಕೊಟ್ಟಿರೋದು ರೆಡಿ ಸ್ಯಾರಿನಾ ಎಂದ. ಚಂದು ನಗುತ್ತಾ ಹ್ಞೂ ಎಂದು ಕತ್ತಾಡಿಸುತ್ತಾ ಕೈ ಕಟ್ಟಿ ಉಬ್ಬಾರಿಸುತ್ತಾ ನಿಂತ ಹುಡುಗಿ ನೋಡಿ ವಿಕಾಸ್, ಏಯ್ ಕುಳ್ಳಿ, ಬೆಳಿಗ್ಗೆ ಬೆಳಿಗ್ಗೆ ಫೂಲ್ ಮಾಡ್ತೀಯಾ, ಇದೇ ನಿನಗಿದೆ ಎಂದು ಅವಳ ಹತ್ರ ಬಂದ. ತಕ್ಷಣ ಚಂದು, ಸ್ಟಾಪ್, ಹತ್ರ ಬರೋ ಹಾಗಿಲ್ಲ ಎಂದಳು ಗಂಭೀರವಾಗಿ. ವಿಕಾಸ್ ಅಲ್ಲೇ ಗಾಡಿಗೆ ಬ್ರೇಕ್ ಹಾಕಿದವನಂತೆ ನಿಂತಿದ್ದ. ಚಂದು, ನೋಡಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ಲ, ಇವಾಗ ಹಾಗೆಲ್ಲ ತರಲೆ ಮಾಡಬಾರ್ದು, ತಪ್ಪು ಅಲ್ವಾ ಚಂದು ನಕ್ಕು ಹುಡುಗಿ ನೋಡಿ ವಿಕಾಸ್, ಶಪ ಏನೇ ಕಲ್ತಿದ್ಯಾ ಕುಳ್ಳಿ, ನೀನ ಏನೋ ತಿಳ್ಕೊಂಡಿದ್ದೆ, ಬಟ್ಟು ನೀನು ನನ್ನ ಚೆನ್ನಾಗಿ ಆಟಾಡಿಸ್ತಿದ್ಯಾ ಎಂದ ಹೂಪು ಬೆಸೆದು. ಚಂದು ಅವನು ತೆಗೆದಿಟ್ಟಿದ್ದ ಒಡವೆ ತೆಗೆದುಕೊಂಡು, ಅಷ್ಟೊಂದು ಆಸೆನ ನನಗೆ ಹೆಲ್ಪ್ ಮಾಡೋಕೆ?
ನನ್ನ ಯಜಮಾನ್ರಿಗೆ ಎಂದು ಉಬ್ಬರಿಸಿದ್ರೆ ವಿಕಾಸ್, ನನ್ನ ಹೆಂಡತಿಗೆ ಏನು ಬೇಕಾದರೂ ನಾನೇ ಮಾಡಬೇಕು ಎನ್ನುವುದು ಎಲ್ಲ ಗಂಡಂದಿರ ಸ್ವಾರ್ಥ ಕಣೆ ಕುಳ್ಳಿ, ಹಾಗೆ ನಾನು ಕೂಡ ಎಂದು ಕಣ್ಣೋಡಿದ್ರೆ ಚಂದು, ಈ ಗಂಡಂದಿರಿಗೆ ಸ್ವಲ್ಪ ತಮ್ಮ ಮನಸ್ಸಲ್ಲಿರುವ ಪ್ರೀತಿ ತೋರಿಸಿದ್ರೆ ಸಾಕು, ಫುಲ್ ಕಾಡಿಸ್ತಾರೆ ಎಂದು ಮನದಲ್ಲೇ ನಕ್ಕಳು. ಇಬ್ಬರು ಮುದ್ದಾಗಿ ರೆಡಿಯಾಗಿ ಕೆಳಗಿಳಿದು ಬಂದರು. ಫ್ಯಾಮಿಲಿ ಸಮೇತ ದೇವರ ದರ್ಶನ ಪಡೆದು ದೇವರಲ್ಲಿ ವಿಕಾಸ್, ಚಂದು ತನ್ನ ಹುಡುಗಿ ಖುಷಿಯಾಗಿರಲಿ, ಹಾಗೆ ತಾನು ಬಯಸದೆ ಇಂಥ ಮುದ್ದಾದ ಹುಡುಗಿ ಕೊಟ್ಟ ನನಗೆ thanks ದೇವರೇ ಎಂದು ದೇವರ ಮುಂದೆ ಚಂದು ಹಣೆಗೆ ಕುಂಕುಮ ಇಟ್ಟು ಯಾವಾಗಲೂ ಇಡೀ ಜಗತ್ತಿನ ಖುಷಿ ನಿನ್ನದಾಗಲಿ ಎಂದು ಹಾರಸ್ದ. ಅವನ ಮಾತು ಕೇಳಿದ ಮೂವರಿಗೂ ಖುಷಿಯಾಯಿತು. ಚಂದು ಮಾತ್ರ ಗಣೇಶನಿಗೆ ಇಷ್ಟವಾದ ಮೋದಕದ ಪ್ರಸಾದ ಕೊಟ್ಟು, ಅಪ್ಪ ಗಣಿ, ನಾನು ನಿನ್ನ ನಂಬಿ ಮದುವೆಗೆ ಒಪ್ಪಿದ್ದೆ. ಒರಟು ಹುಡುಗನ ಹೃದಯದಲ್ಲಿ ನನ್ನ ಬಗ್ಗೆ ಪ್ರೀತಿ ತುಂಬಿಸಿ ನನಗಿಂತ ಹೆಚ್ಚು ಪ್ರೀತಿ ಮಾಡುವ ಹುಡುಗನಂತೆ ಮಾಡಿರುವ ನಿನಗೆ ಕೋಟಿ ನಮನ. ನಮ್ಮಿಬ್ಬರ ಸುಖ ಜೀವನಕ್ಕೆ ನಿನ್ನ ಆಶೀರ್ವಾದ ಬೇಕು ಎಂದು ಬೇಡಿಕೊಂಡ ಹುಡುಗಿ ಕಣ್ಣಲ್ಲಿ ನೀರು ಜಿನುಗಿತ್ತು. ಬರ್ತ್ಡೇ ಸ್ಪೆಷಲ್ ಎನ್ನುವಂತೆ ಚಂದು ಅಪ್ಪ ಪ್ರತಿ ವರ್ಷ ನಡೆಸುವಂತೆ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಚಂದು ಕೈಯಲ್ಲಿ ಹಣ್ಣು, ಬಟ್ಟೆ, ಊಟದ ವ್ಯವಸ್ಥೆ ಮಾಡಿಸಿದ್ದ ಹುಡುಗ. ವಿಕಾಸ್ನ ಒಳ್ಳೆತನ ನೋಡಿದ ಲಕ್ಷ್ಮಿಯವರು ತನ್ನ ಗಂಡನ ಸ್ಥಾನ ತನ್ನ ಮಗಳಿಗೆ ಪೂರ್ತಿ ಮಾಡಿದ್ದಾರೆ. ಒಬ್ಬ ಹೆಣ್ಣಿಗೆ ತನ್ನ ತಂದೆಯಂತೆ ಪ್ರೀತಿ ಮಾಡುವ ಹುಡುಗ ಬೇಕು ಎಂದು ಬಯಸ್ತಾರೆ. ಎಂದು ನನ್ನಳಿಯ ನನ್ನ ಮಗಳಿಗೆ ಎಲ್ಲವನ್ನು ಪೂರ್ತಿ ಮಾಡಿದ್ದಾರೆ ಎಂದುಕೊಂಡರು. ಎಲ್ಲ ಮುಗಿದು ಸಂಜೆ ಹೋಟೆಲ್ನಲ್ಲಿ ಪುಟ್ಟ ಪಾರ್ಟಿ ಇಟ್ಟು ನಭ ಮತ್ತವಳ ಫ್ರೆಂಡ್ಸ್ನ ಕರೆಸಿದ್ದ. ಚಂದು ಕಣ್ಣಲ್ಲಿ ವಿಕಾಸ್ ಇನ್ನೂ ಎತ್ತರದ ಸ್ಥಾನ ಪಡೆದ. ಅವಳ ಚಿಕ್ಕ ಚಿಕ್ಕ ಖುಷಿಯನ್ನು ನೋಡಿ ಸಂತೋಷ ಪಡುವ ಹುಡುಗನನ್ನು ನೋಡಿ ಚಂದು ಕೂಡ ಇಂಪ್ರೆಸ್ ಆದ್ಲು. ಚಂದು ತನ್ನ ಬರ್ಡೇ ದಿನ ಪೂರ್ತಿ ಸ್ಪೆಷಲ್ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಪಡೆದಿದ್ಲು ವಿಕಾಸಿಂದ. ತುಂಬ ದಿನದ ಮೇಲೆ ನಭ ತನ್ನ ಗೆಳತಿ ಮುಖದ ಮೇಲೆ ಸಂತೋಷ ನೋಡಿ ತಿಳಿದುಕೊಂಡಿದ್ದಳು ಇಬ್ಬರು ಚೆನ್ನಾಗಿದ್ದಾರೆ ಎಂದು. ಚಂದುನ ಹಪ್ಪಿ ಖುಷಿಯಾಗಿರು ಎಂದು, ಚಂದು ನಿನ್ನ ಜೀವನದಲ್ಲಿ ಈ ಖುಷಿ ಶಾಶ್ವತವಾಗಿ ಉಳಿಯಲಿ ಎಂದು ಹರಸಿದ್ಲು. ಚಂದು ಕೂಡ ನಭನ್ನ ತಬ್ಬಿ ನೀನು ಕೂಡ ಇದಕ್ಕೆ ಕಾರಣ ಎಂದು thanks ಹೇಳಿದ್ಲು. ವಿಕಾಸ್ ಚಂದು ಖುಷಿ ನೋಡಿ ನನ್ನ ಖುಷಿ ಈ ನನ್ನ ಮುದ್ದು ಹೆಂಡತಿ ನಗುವಲ್ಲಿದೆ ಎಂದುಕೊಂಡು ಡಿನ್ನರ್ ಮುಗಿಸಿ ಎಲ್ಲರನ್ನೂ ಬೀಳ್ಕೊಟ್ಟು ಮನೆಗೆ ಬಂದರು.
ವಿಕಾಸ್ ಲಕ್ಷ್ಮಿಯವರ ಬಳಿ, ಅಮ್ಮ ನಾವು ನಾಳೆ ಮುರುಡೇಶ್ವರಕ್ಕೆ ಹೋಗ್ತಿದ್ದೀವಿ ಎಂದರು. ಮೊದಲೇ ದೇವಕಿಯವರಿಂದ ಅವರು ಹನಿಮೂನ್ಗೆ ಹೋಗ್ತಿದ್ದಾರೆ ಎಂದು ತಿಳಿದಿದ್ರಿಂದ ಲಕ್ಷ್ಮಿಯವರು ಕೂಡ ಖುಷಿಯಲ್ಲಿ ಒಳ್ಳೇದಾಗಲಿ ಎಂದು ನಾಳೆಗೆ ಬೇಕಾದ ತಯಾರಿ ಮಾಡ್ತಾರೆ. ಚಂದು ಹೊರಗೆ ತಂಗಾಳಿಯಲ್ಲಿ ನಿಂತು ಏನೋ ಯೋಚಿಸ್ತಿದ್ಲು. ವಿಕಾಸ್ ಫ್ರೆಶ್ ಆಗಿ ಹೊರಗೆ ಬಂದು ನೋಡಿದ್ರೆ ಮಂದ ಬೆಳಕ ಮಧ್ಯೆ ಚಂದು ಏನನ್ನೋ ದಿಟ್ಟಿಸಿ ನೋಡುತ್ತಿದ್ಲು. ವಿಕಾಸ್ ಸೀದಾ ಅವಳ ಬಳಿ ಹೆಜ್ಜೆ ಇಟ್ಟು ಹಿಂದಿನಿಂದ ಅವಳ ನಡು ಬಳಸಿ ಅವಳ ಭುಜದ ಮೇಲೆ ತನ್ನ ಗಲ್ಲ ಇಟ್ಟು, ಏನೇ ಗುಳ್ಳಿ ಇಷ್ಟೊಂದು ಥಿಂಕ್ ಮಾಡ್ತಿದ್ಯಾ? ನಾಳೆ ಮಾರ್ನಿಂಗ್ ಬೇಗ ಹೊರಡಬೇಕು, ನೆನಪಿದೆ ಅಲ್ವಾ ಎಂದ. ಅವಳ ಕಿವಿ ಬಳಿ ಬಂದು, ಡ್ಯಾಡ್ ನಮಗೋಸ್ಕರ ಟಿಕೆಟ್ ಬುಕ್ ಮಾಡಿದರೆ ವೇಸ್ಟ್ ಮಾಡಬಾರ್ದು ಅಲ್ವಾ ಎಂದ. ಚಂದು ಕಿರಣಕ್ಕೂ ಹೌದಾ ಗೊತ್ತೇ ಇರಲಿಲ್ಲ ಎಂದು ಸುಮ್ಮನೆ ನಿಂತಳು. ವಿಕಾಸ್, ಯಾಕೆ ಹುಡುಗಿ ಹೀಗಿದ್ಯಾ, ಏನಾಯಿತು ಎಂದ ತುಂಬ ಮೃದುವಾಗಿ. ಹುಡುಗಿ ಅವನ ಕಡೆ ತಿರುಗಿ ನೋಡಿ ತಲೆ ತಗ್ಸಿ thank you so much ಎಂದಳು. ಅವಳ ಕಣ್ಣಲ್ಲಿ ಕಣ್ಣೀರಿತ್ತು. ವಿಕಾಸ್, ಫಾರ್ what ಎಂದ ಚಂದು ಕೆನ್ನೆ ಹಿಡಿದು. ಚಂದು, ಎಲ್ಲದಕ್ಕೂ thanks. ನನಗೆ ನನ್ನಪ್ಪ ನೆನಪಾದರು. ಅವರು ಯಾವಾಗಲೂ ಹೀಗೆ ಮಾಡ್ತಿದ್ರು. ನನ್ನ ಬರ್ಡೇ ದಿನ ನನ್ನ ಪುಟ್ಟ ಪುಟ್ಟ ಆಸೆನೇ ಅವ್ರಿಗೆ ದೊಡ್ಡದು. ಯಾವಾಗಲೂ ಕೇಳೋರು, ನಿನಗೆ ದೊಡ್ಡ ಆಸೆನೇ ಇಲ್ವಾ ಮಗಳೇ ಅಂತ. ಇವಾಗ ಅನ್ನಿಸ್ತಿದೆ ನಾನು ಒಂದು ದೊಡ್ಡ ಆಸೆ ಇಟ್ಕೋಬೇಕು ಅಂತ ಎಂದಳು. ವಿಕಾಸ್ ಅವಳನ್ನು ಬಳಸಿಡಿದೆ, ಯಾವ ಆಸೆ ಮೇಡಮ್ ಎಂದ ಉಪ್ಪಾರಿಸಿ. ಚಂದು, ಅದು ಅದು ಎಂದು ವಿಕಾಸ್ ತನ್ನ ನಡು ಮೇಲೆ ಇದ್ದ ಕೈ ಬಿಡಿಸಿ ತನ್ನ ಕೈಗೆ ಕೈ ಬೆಸೆದು, ಜೀವನ ಪೂರ್ತಿ ನಾನು ನಿಮ್ಮ ಜೊತೆಗೆ ಕಷ್ಟ ಸುಖದಲ್ಲಿ ಜೊತೆಯಾಗಿ ನಡಿಬೇಕು, ಅದೇ ನನ್ನ ಆಸೆ. ಅಪ್ಪ ಹೇಳೋರು, ಎಲ್ಲಿ ತಮ್ಮನ ಪ್ರೀತಿಸೋರನ್ನ ಅರ್ಥ ಮಾಡಿಕೊಳ್ಳುತ್ತೇವೋ ಆಗ ಕೋಪಕ್ಕೆ ಜಗಳಕ್ಕೆ ಜಾಗ ಇಲ್ಲ ಅಂತ ಎಂದಳು. ವಿಕಾಸ್ ನಗುತ್ತಾ, ನಮ್ಮ ಮಾವ ಸ್ವಲ್ಪ ತಪ್ಪಾಗಿ ಹೇಳಿದ್ದಾರೆ ಅನ್ಸುತ್ತೆ ಎಂದ. ಚಂದು ಅವನನ್ನೇ ಕನ್ಫ್ಯೂಸ್ನಲ್ಲಿ ಏನು ಅನ್ನುವಂತೆ ನೋಡಿದ್ಲು. ವಿಕಾಸ್, ಗಂಡ ಹೆಂಡತಿ ಮಧ್ಯೆ ಜಗಳ ಇರಬೇಕು ಕಣೆ ಹುಡುಗಿ, ಬಟ್ ಎಷ್ಟೇ ಜಗಳ ಆಡಿದ್ರೂ ದೂರ ಆಗಬಾರ್ದು, ಅದೇ ಪ್ರೀತಿ. ಯಾವಾಗಲೂ ಸ್ವೀಟ್ ತಿಂದರೆ ಏನು ಚೆಂದ ಅಲ್ವಾ, ಆಗಾಗ ಖಾರನೂ ಇರಬೇಕು, ಆಗ ಎರಡು ಬ್ಯಾಲೆನ್ಸ್ ಆಗುತ್ತೆ ಎಂದು ನಕ್ಕ. ಚಂದು ಕೂಡ ಅವನ ಮಾತು ಕೇಳಿ ನಕ್ಕರೆ ವಿಕಾಸ್ ನಗುತ್ತಾ, ಹೇ ಜಸ್ಟ್ ಅ ಮಿನಿಟ್ಸ್ ಎಂದು ಫೋನ್ ತೆಗೆದು ಚಂದು ಮುಂದೆ ತೋರಿಸ್ದ. ಅದನ್ನು ನೋಡಿದ ಚಂದು ಮುಖ ಹರಳಿತು. ಯಾವಾಗ ತಗೊಂಡ್ರಿ ಎಂದಳು. ನೀನು ನಗುತ್ತಾ ಹಿಡಿದು ಬರ್ತಿದ್ದೆ ಅಲ್ವಾ ಎಂದ ಹಿಂದೆಲ್ಲ ಸವರುತ್ತ.
ವಿಕಾಸ್ ಫೋನಲ್ಲಿ ಒಂದು ವಿಡಿಯೋ ಇತ್ತು, ಅದನ್ನು ಪ್ಲೇ ಮಾಡ್ದ. ಹುಡುಗಿ ನಾಚಿಕೆಯಲ್ಲಿ ಕೆನ್ನೆ ಕೆಂಪಾಯಿತು. ವಿಕಾಸ್ ಯಾವ್ದು ಹಾಡಿಗೆ ಡಬ್ ಮಾಡಿದ್ದು? ಹೃದಯವಿದು ಕೂಗಿದೆ ಪ್ರತಿಧ್ವನಿಯೂ ಬಾರದೆ, ಕಾದೆ ನಾನು ಸೋತೆ ನಾನು ಸಿಗುವಳೇನು ನನ್ನ ಹುಡುಗಿ ಎನ್ನುತ್ತಾ ಚಂದು ಕಡೆ ತಿರುಗಿಸಿದ. ಅಲ್ಲಿ ಚಂದು ಚಂದದ ಸೀರೆ ಉಟ್ಟು ಮುದ್ದಾಗಿ ಬರ್ತಿದ್ಲು. ಅವಳು ಸಿರಿ ಮಲ್ಲಿಗೆ, ಮಾತು ಸಿಹಿ ಹೋಳಿಗೆ, ಅಂದ ಚಂದ ಗಂಧದಿಂದ ಒಳಿಯುವ ಮಲ್ಲೆ ನನ್ನೋಳು ಎನ್ನುವ ಸಾಂಗ್ ನೋಡಿ ಚಂದು ನಗುತ್ತಾ, ನೀವು ಯಾವಾಗಿಂದ ಇಂಥದ್ದೆಲ್ಲ ಮಾಡೋಕೆ ಶುರು ಮಾಡಿದ್ದು ಎಂದಳು. ವಿಕಾಸ್ ಕೂಡ ನಗುತ್ತಾ, ಇದೆಲ್ಲ ಕಾಮನ್ ಕಡೆ ಹುಡುಗಿ, ಈಗ ಇದನ್ನೆಲ್ಲ ಎಲ್ಲರೂ ಮಾಡ್ತಾರೆ, ನನಗೂ ಇದೆಲ್ಲ ಹೊಸದು, ಎಂತೆಂಥರೋ ಮಾಡಿದ್ದಾರೆ, ಅಂಥದ್ರಲ್ಲಿ ನಾನು ನನ್ನ ಹುಡುಗಿ ಜೊತೆಗೆ ವಿಡಿಯೋ ಮಾಡಿದ್ರೆ ತಪ್ಪೇನು ಎಂದು ನಕ್ಕ. ಚಂದು, ಇದೆಲ್ಲ ಬಿಟ್ಟು ನೀವೇ ಒಂದು ಹಾಡು ಹೇಳ್ಬೋದಿತ್ತಲ್ಲ, ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ ಎಂದಳು ಬಾರ್ಸೆ. ವಿಕಾಸ್ ಒಂದು ಕಣ್ಣು ಮುಚ್ಚಿ, ನಾನು ಹಾಡ್ತೀನಿ, ಬಟ್ಟು ನೀನು ಕೂಡ ಹಾಡ್ತೀಯಾ ಎಂದ. ಚಂದು, ಗೊತ್ತಿದ್ರೆ ಮಾತ್ರ ಎಂದಳು. ವಿಕಾಸ್ ಓಕೆ ಎಂದು, ನಾ ಮೆಚ್ಚಿದ ಹುಡುಗಿ ಸ್ವೀಟಿ, ನಮ್ಮಿಬ್ಬರ ಜೋಡಿ ಬ್ಯೂಟಿ ಎಂದು ನಗುತ್ತಾ ಚಂದು ಮುಖದ ಅತಿ ಸಮೀಪಕ್ಕೆ ಬಂದು ಮೂಗಿಗೆ ತನ್ನ ಮೂಗು ತಾಕಿಸ್ದ. ಚಂದು ನಾಚಿಕೆಯಲ್ಲಿ, ಹುಡುಗಾಟದ ಹುಡುಗ ನೀನು, ಜೊತೆ ಇದ್ದರೆ ಕುಶಲ ನಾನು ಎಂದ ಹುಡುಗಿ ಮುಖವೆಲ್ಲ ಕೆಂಪೆರೆದ್ರೆ ಥ್ರಿಲ್ ಆಗಿದೆ ದಿಲ್ಲೆಲ್ಲವೂ ಎಂದು ಚಂದು ಕೆನ್ನೆಗೆ ತುಟಿ ಹೊತ್ತಿದ್ರೆ ತಂಟೆ ಮಾಡೋ ತುಂಟ ನೀನು ಎಂದು ನಾಚಿ ನಗುತ್ತಾ ಚಂದು ವಿಕಾಸ್ನ ದೂರ ತಳ್ಳಿ ಒಳಗೋಗಿದ್ಲು. ವಿಕಾಸ್ ನಗುತ್ತಾ ಚಂದು ಎಂದು ಹಿಂದೆ ಓಡಿ ಬಂದು ತಬ್ಬಿದ್ದ ಫೋರ್ಸ್ಗೆ ಇಬ್ಬರು ಬೆಡ್ ಮೇಲೆ ಬಿದ್ದು ವಿಕಾಸ್ ಬಿಸಿ ಉಸಿರು ಚಂದು ಡೀಪ್ ಬೆನ್ನಿಗೆ ರಾಚುತ್ತಿದ್ರೆ ಚಂದು ನವಿರಾಗಿ ಮುಳುಗಿದ್ಲು. ವಿಕಾಸ್ ತನ್ನವಳ ಸೊಂಟ ಬಳಸಿ ಸೀರೆ ಸರಿಸಿ ನಿಧಾನಕ್ಕೆ ಕಚಗುಳಿ ಕೊಟ್ರೆ ಹುಡುಗಿ ಬೇಡ ಬೇಡ ಪ್ಲೀಸ್, ಜೋರಾಗಿ ನಕ್ಬಿಡ್ತೀನಿ, ಬಿಡಿ ಪ್ಲೀಸ್ ಎನ್ನುತ್ತಾ ತಿರುಗಿ ವಿಕಾಸ್ ಕತ್ತು ಬಳಸಿ ಎಳೆದ ಹುಡುಗಿ ನೋಡಿ ವಿಕಾಸ್ ನಗುತ್ತಾ, ನಿನ್ನ ವೀಕ್ನೆಸ್ ಇದೆ ಅಲ್ವಾ ಎಂದು ನಕ್ಕು ಮತ್ತೆ ಮುಂದುವರೆದ್ರೆ ಚಂದು ಪ್ಲೀಸ್ ರೀ ಹೀಗೆಲ್ಲ ಮಾಡಬೇಡಿ ಎಂದು ನಗುತ್ತಿದ್ಲು. ವಿಕಾಸ್ ತನ್ನವಳ ನಗುವಿನ ತುಟಿ ನೋಡಿ ತುಂಟನಂತೆ ಅವಳ ಕಡೆ ನೋಡಿ ಚಂದು ತುಟಿಗೆ ತನ್ನ ತುಟಿ ಬೆಸೆದ. ಚಂದು ಕೂಡ ಅವನ ಮುತ್ತಿನ ಆಸ್ವಾದ ಪಡೆದು ಮತ್ತೊಮ್ಮೆ ತನ್ನವನ ತುಂಟಾಟಕ್ಕೆ ಸೋತು ವಶವಾಗಿದ್ಲು. ಈ ಜನ್ಮದಿನ ಚಂದುಗೆ ತನ್ನ ದಾಂಪತ್ಯಕ್ಕೆ ಕಾಲಿಡುವಂತೆ ಮಾಡಿತು ಹೊಸದೊಂದು ಹುರುಪಿನೊಂದಿಗೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.